ನೆಕ್ಸ್ಟ್ Syllabus ಕಡೆ ಬಂದರೆ ಯಾವುದೇ ಎಕ್ಸಾಮ್, ಸರ್ ಹೇಳಿದ್ರು ಹಳ್ಳಿ ಹುಡುಗರು ಇರೋದನ್ನ ನಿಮಗೆ ಹೇಳ್ತಾ ಇದ್ದೀನಿ, ಇಂಗ್ಲೀಷನ್ನು ಬಿಟ್ಟು ನಾನು ಗೆದ್ದು ಬಿಡ್ತೀನಿ ಅನ್ನೋದು ಸುಳ್ಳು. English is must, but English ಮೂರು ತಿಂಗಳಲ್ಲಿ ಕಲಿಬೋದು ಅನ್ನೋದು ನೀವು ತಿಳ್ಕೊಂಡಿರ್ಬೇಕು, ವಿತಿನ್ ತ್ರೀ ಮಂತ್. ನಾವಿವತ್ತು ಯು ಜಿ ಸಿ ಅವ್ರ ಜೊತೆ, ಯುನಿಸೆಫ್ನವ್ರ ಜೊತೆ, ಯು ಎಸ್ ಅಲ್ಲಿ ಕುತ್ಕೊಂಡು ಮಾತಾಡೋರ ಜೊತೆ ಝೂಮ್ ಮೀಟ್ ಮಾಡ್ತಾ ಇರ್ತೀವಿ, ಅರ್ಥ ಆಗತ್ತೆ ನಮಗೆ. ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟೇ, ಮೂರು ತಿಂಗಳಲ್ಲಿ ಕಲಿಬೋದು. ಇಂಗ್ಲೀಷ್ ಇಲ್ಲದೆ ನಾನು ಗೆದ್ದು ಬಿಡ್ತೀನಿ ಅನ್ನೋ ತಲೆನ ತೆಗೀರಿ. ಇಂಗ್ಲೀಷ್ ಅನ್ನೋದು ಕಷ್ಟ ಅಲ್ಲ, ಮೂರು ತಿಂಗಳಲ್ಲಿ ಕಲಿತೀನಿ ಅನ್ನೋ ಹಠಕ್ಕೆ ಬೀಳ್ರಿ, ಆಟೋಮೆಟಿಕ್ಲಿ ಬರುತ್ತೆ. ಓಕೆ, ಇಷ್ಟು ಒಂದಷ್ಟು ಇನ್ಫಾರ್ಮೇಶನ್ ನಾನು ಹೇಳಬೇಕಾಗಿರೋದು. ಇಷ್ಟು ಫಾಲೋ ಮಾಡ್ರಿ, ಹಠಕ್ಕೆ ಬೀಳ್ರಿ. ಒಂದು ವರ್ಷದಲ್ಲಿ ಈಗ ಯಾರಿಗೆ ಇಪ್ಪತ್ತೊಂದು ವರ್ಷ ಆಗಿದೆಯೋ ಒಂದು ವರ್ಷದಲ್ಲಿ ಜಾಬ್ ಸಿಗತ್ತೆ. ಯಾರಿಗೆ ಹದಿನೆಂಟು ವರ್ಷ ಆಗಿದೆಯೋ ನೀವು ಸುಮ್ಮನೆ ಒಂದು ವರ್ಷ ಟ್ರೈ ಮಾಡ್ತಾ ಮಾಡ್ತಾ ಹದಿನೆಂಟು ವರ್ಷಕ್ಕೆ ಭಾರತ್ ಕರ್ನಾಟಕದಲ್ಲಿ ಸುಮಾರು ಎಕ್ಸಾಮ್ ಅಪ್ಲೈ ಮಾಡ್ಬೋದು. ಯಾವತ್ತು ಕ್ರಿಕೆಟ್ ಇದೆಯಲ್ಲ, ಈ ಥರ ಆಡಿಯನ್ಸ್ ಆಗಿ ಕುತ್ಕೊಂಡು ನೋಡ್ಬೇಡ್ರಿ, ಫೀಲ್ಡ್ಗೆ ಇಳಿದು ಕ್ರಿಕೆಟ್ ಆಡ್ರಿ ಅನ್ನಲ್ಲ. ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ ಅಷ್ಟೇ, ಹೆಂಗಿರುತ್ತೆ ಹೆಂಗಿರುತ್ತೆ ಅನ್ಕೊಳ್ಳೋ ಬದಲು ಎಂಟರ್ ಆಗ್ರಿ ನೀವು. ನಮ್ಮ ಸಾಧನಾ ಅಕಾಡೆಮಿ ಒಂದು ಆ್ಯಪ್ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ರಿ. ಟೆಸ್ಟ್ ಸೀರೀಸ್ ಇದಾವೆ, ಫ್ರೀ ಟೆಸ್ಟ್ ಸೀರೀಸ್, ನಲ್ವತ್ತು ಟೆಸ್ಟ್ ಇದಾವೆ. ಸುಮ್ಮನೆ ಖುಷಿಗೆ ಟೆಸ್ಟಿಂಗ್ ಅಟೆಂಡ್ ಮಾಡ್ತಾ ಹೋಗ್ರಿ, ಸಬ್ಮಿಟ್ ಅಂತ ಹೊಡೀರಿ, ಇಮಿಡಿಯೇಟ್ ಬರುತ್ತಲ್ಲಿ. ನೂರು ಮಾರ್ಕ್ಸಿಗೆ ನೀನು ನಲ್ವತ್ತು ಮಾರ್ಕ್ಸ್ ತಗೊಂಡಿದ್ಯಾ ಅಂತ ಅವ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಲೋ ಇದ್ದೀನಿ ಅಂತ. ನೂರು ಮಾರ್ಕ್ಸ್ಗೆ ನೀನು ಎಂಬತ್ತು ತಗೊಂಡಿದ್ಯಾ, ಅವ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ಹೈ ಇದ್ದೀರಿ ಅಂತ. ಗೇಮ್ ಆಫ್ the ಎಕ್ಸಾಮ್ಸಲ್ಲಿ ನೋಡ್ತಾ ಕುತ್ಕೋಬೇಡ್ರಿ, ಎಂಟರ್ the game. ಈಗ ಹದಿನೆಂಟು ವರ್ಷ ಆಗಿದೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಇನ್ನೂ ಅಪ್ಲಿಕೇಶನ್ ಡೇ ಟೈಮ್ ಇದೆ, ಅಪ್ಲೈ ಮಾಡ್ರಿ ನೀವು. ಸರ್ ನಾನು ಯಾಕೆ ಪೊಲೀಸ್ ಆಗಬೇಕು? ನೀವು ಆಗಬೇಕು ಅಂತ ಹೇಳಿಲ್ರಪ್ಪ, ಅಪ್ಲೈ ಮಾಡ್ರಿ, ಎಕ್ಸಾಮ್ ಬರೀರಿ, ಲಿಸ್ಟಲ್ಲಿ ಬರ್ಬೇಕು ನೀವು. ಅವಾಗ ನೀವು ಹೇಳ್ಬೇಕು, ನೋಡೋ ಹಾಸನ ಜಿಲ್ಲಾ ಪೊಲೀಸಲ್ಲಿ ನಾನು ಅಪಾಯಿಂಟ್ ಆಗಿದ್ದೆ, ಆದರೆ ನಾನು ಹೋಗ್ತಾ ಇಲ್ಲ. ಅವಾಗ ಎಷ್ಟು ಪವರ್ಫುಲ್ ನಿಮ್ಮದು. That's why ಬರೀರಿ ಎಕ್ಸಾಮ್ಸ್ಗಳು. ಏನು ನೂರು ಇನ್ನೂರು ರೂಪಾಯಿ ಫೀಸ್ ಇರುತ್ತೆ, ಇನ್ನೂರು ರೂಪಾಯಿ ಎಲ್ಲೋ ಖರ್ಚು ಮಾಡ್ತೀರಾ, ಇನ್ನೂರು ರೂಪಾಯಿ ಅಪ್ಲೈ ಮಾಡಬೇಕು, ಬರೀಬೇಕು. ಈಗ ನಾವು ಇವರೆಲ್ಲ ಸರ್ ಹೇಳ್ತಾ ಇದ್ರಲ್ಲ, ಹದಿನೈದು ಎಕ್ಸಾಮ್ ಪಾಸ್ ಮಾಡಿದ್ವಿ, ಇಪ್ಪತ್ತು ಎಕ್ಸಾಮ್, ನಾವೆಲ್ಲ ಖುಷಿಗೆ ಬರ್ದವ್ರು ಅದನ್ನ, ಜಾಬ್ಗೆ ಹೋಗ್ಬೇಕು ಅಂತಲ್ಲ. ಆರ್ ಎಸ್ ಐ ಎಕ್ಸಾಮ್ ಬರ್ದೆ, ಸೆಲೆಕ್ಷನ್ ಲಿಸ್ಟಲ್ಲಿ ಬಂದೆ, ಏನು ಲಾಸ್ ಇಲ್ಲ. ನಾನು ಡ್ಯೂಟಿಗೆ ಹೋಗಿಲ್ಲ ಅಂದರೆ ಕೆಳಗಿನವ್ರಿಗೆ ಕರೆದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ. ನಿಮಗೆ ಇನ್ನೊಂದು ಅನುಕಂಪ ಇರ್ಬೋದು, ಅಯ್ಯೋ ನಾನು ಜಾಬ್ ತಗೊಂಡು ಹೋಗಿಲ್ಲ ಅಂದರೆ ಪಾಪ ಜಾಬ್ ಖಾಲಿ ಉಳಿಯುತ್ತಲ್ಲ ಅಂತ. ನಿಮಗೆ ಅವೇನು ಚಿಂತೆ ಬೇಡ, ಖಾಲಿ ಇದ್ರೆ ಬೇರೆಯವ್ರ ಕರೆದಲ್ಲಿ ಕೊಡ್ತಾರೆ. ನೀವು ಬರ್ದು ಲಿಸ್ಟಲ್ಲಿ ಬರೋಕ್ಕೆ ಟ್ರೈ ಮಾಡ್ರಿ. ಒನ್ಸ್ ಲಿಸ್ಟಲ್ಲಿ ಬರ್ತಾ ಇದ್ದೀರಿ ಅಂದರೆ, ಕೆಲವ್ರು ದೊಡ್ಡ ದೊಡ್ಡ ಮಾತಾಡ್ತಿರ್ತಾರೆ, ನಾನು ಯು ಪಿ ಎಸ್ ಸಿ ಹಾಗೆ ಪ್ರಿಪೇರ್ ಆಗಿ ಈ ಪ್ರಿಪೇರ್ ಆಗಿದ್ದೀನಿ. ಪಿ ಸಿ ಎಕ್ಸಾಮ್ ಕೊಟ್ಟು ಬರೆಯಕ್ಕೆ ಬಿಟ್ಟರೆ ಪಿ ಸಿ ಎಕ್ಸಾಮ್ ಪಾಸ್ ಆಗೋಕೆ ಶಕ್ತಿ ಇರಲ್ಲ, ಬಟ್ ಮಾತು ದೊಡ್ಡದಾಗ್ತಿರ್ತಾವೆ. ಅದಕ್ಕೋಸ್ಕರ ಎಂಟರ್ the game, attend ಮಾಡ್ರಿ ಎಕ್ಸಾಮ್ಗಳು, ನಿಮ್ಮ ಕೆಪಾಸಿಟಿ ಗೊತ್ತಾಗತ್ತೆ, ಎಲ್ಲಿ ವೀಕ್ ಇದ್ದೀರಾ ಇಂಪ್ರೂವ್ ಮಾಡ್ಕೊಳ್ರಿ. ಒಂದು ವರ್ಷದಲ್ಲಿ ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು, ಯಾವುದೇ ಮನುಷ್ಯ. ಮತ್ತೆ ಸರ್ ಹೇಳಿದರು Kannada medium, English medium no, B A, B Com, B S C. ಇಲ್ಲಿ ಯಾರೋ ಒಬ್ರು ಹುಡುಗಿ ಕಂಪ್ಲೇಂಟ್ ಇತ್ತು, ಈಗ U P S C clear ಮಾಡೋದ್ರಲ್ಲಿ ಸಾವಿರ ಜನರಲ್ಲಿ ಇನ್ನೂರು ಮುನ್ನೂರು ಜನ ಬಿ ಎದವರೇ ಇರ್ತಾರೆ, ನೂರ ಇನ್ನೂರು ಜನ ಬಿ ಎಸ್ ಸಿನವ್ರು ಇರ್ತಾರೆ, ಬಿ ಕಾಮ್ನವ್ರು ಇರ್ತಾರೆ, ಬಿ ಇನವ್ರು ಇರ್ತಾರೆ. ಪ್ರತಿ ವರ್ಷ ಕರ್ನಾಟಕದಿಂದ ಪಾಸಾಗೋ ಎಲ್ಲರದ್ದು ಇಂಟರ್ವ್ಯೂ ಮಾಡ್ತೀನಿ ನಾನು ನಮ್ಮ ಗೌರ್ಮೆಂಟ್ ಚಾನಲ್ಗೆ. ನೀವು ನೋಡಿರ್ಬೋದು, Vijayi_Bhava ಅಂತ ಹೋಗ್ರಿ, ಪಾಸಾದ ಎಲ್ಲ ಹುಡುಗರದ್ದು ಇಂಟರ್ವ್ಯೂ ಇರುತ್ತೆ, ಅಲ್ಲಿ ಎಲ್ಲ ಥರದವರು ಬಂದಿರ್ತಾರೆ. ಹಾಗಾಗಿ ನಮ್ಮದು B A, B Com, B S C doubt ಬೇಕಾಗಿಲ್ಲ. ಎನಿಬಡಿ can dance ಅಂತಾರಲ್ಲ, ಹಾಗೆ anybody can do U P S C and K P S C all exams, except ಕೆಲವೊಂದು ಫಿಸಿಕಲ್ ಕೇಳ್ತಾರೆ, ಇಷ್ಟು ಹೈಟ್ ಇರಬೇಕು ಅಂತ. ಕುಳ್ಳ ಹುಡುಗಿ ಕುಳ್ಳ ಹುಡುಗ ಅದಕ್ಕೆ ಬರೋಕ್ಕಾಗಲ್ಲ, ಅದನ್ನ ಬಿಟ್ಟು ಬೇರೆ ಯೋಚನೆ ಮಾಡ್ರಿ ನೀವು ಅಷ್ಟೇ. Police constable, police sub inspector ಇವಕ್ಕೆಲ್ಲ ಕೆಲವು ಹೈಟ್ ಕೇಳ್ತಾರೆ. You don't believe, ಕೆಲವೊಬ್ಬರಿಗೆ ಇಷ್ಟು ಹೈಟ್ ಇರೋ ಕಾರಣಕ್ಕೆ ಸಬ್ ಇನ್ಸ್ಪೆಕ್ಟರ್ ಆಗಿಲ್ಲ ಅಂತ ಬೇಜಾರಿರುತ್ತೆ. ನೀವು ಮನಸ್ಸು ಮಾಡಿದರೆ ಡಿ ಎಸ್ ಪಿ ಆಗ್ಬೋದು. ಡಿ ಎಸ್ ಪಿ ಆಗೋದಕ್ಕೆ ಇಷ್ಟು ಹೈಟ್ ಬೇಡ, ಇಷ್ಟು ಹೈಟ್ ಇದ್ರೆ ಸಾಕು. ಇನ್ನೂ ಮನಸ್ಸು ಮಾಡಿದ್ರೆ I P S ಆಗ್ಬೋದು, ಇಷ್ಟು ಹೈಟ್ ಇದ್ರೆ ಸಾಕು. ಅಂದರೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ತುಂಬ ಉದ್ದನೋರು ಬೇಕಾಗಿಲ್ಲ, ಕುಳ್ಳ ಇದ್ರು ನಡೆಯುತ್ತೆ ಅಂತ ಅರ್ಥ. ಈ ಭಾಳ ಹೈಟ್ ಡಿಮ್ಯಾಂಡ್ ಮಾಡೋದು P C, P S I ಮೇಲ್ಗಡೆ ಎಕ್ಸಾಮ್ಗಳಿಗೆ ಹೈಟ್ ಅಷ್ಟು ನೀಡಿರಲ್ಲ. That's why ಖಾಕಿ ಹಾಕಬೇಕು ಅಂತ ಆಸೆ ಇದೆ, ಪಿ ಸಿಗೆ ಹೈಟ್ ಆಗ್ತಿಲ್ಲ ಅಂದರೆ you try for D S P, ಸ್ವಲ್ಪ ಹೈಟ್ ಕಡಿಮೆ ಅದು. ಇನ್ನೂ ಆಗ್ತಾ ಇಲ್ಲ ಅಂದರೆ I P S C try ಮಾಡಿದ್ರೆ ಇನ್ನೂ ಸ್ವಲ್ಪ ಹೈಟ್ ಕಡಿಮೆ ಇರುತ್ತೆ, ಕಾಕಿನೇ ಹಾಕ್ಬೋದು. ಸೊ ಆಸೆ ಪಡ್ರಿ, ಸಾಧಿಸ್ತೀರಾ. ಅದಕ್ಕೆ ಬೇಕಾದ ಸಿಸ್ಟಮ್ ಬಾಡಿಯಲ್ಲೇ ಇದೆ, ಸಪೋರ್ಟ್ ಮಾಡುತ್ತೆ, ಗೆದ್ದೇ ಗೆಲ್ತೀರಾ. ಒಂದು ಕಾಲದಲ್ಲಿ ಮಾತಿತ್ತು, ಆ ಅರ್ಜುನ ಮತ್ತು ಏಕಲವ್ಯರ ಕತೆ. ಏಕಲವ್ಯನಿಗೆ ಗುರು ಇರಲಿಲ್ಲ ಸರ್, ನನಗೂ ಬೇಕಾಗಿಲ್ಲ ಅಂತ ನೀವು ಅನ್ಕೊಬೋದು. ಎಸ್ ಪಿ ಅವರು ಹೇಳಿದ್ರು, ಒಂದ್ ಹಂತಕ್ಕೆ ನಿಮಗೆ ಕೋಚಿಂಗ್ ಇಲ್ಲ ಅಂದ್ರೂ ನಡೆದೋಗ್ಬಿಡುತ್ತೆ, ಒಂದ್ ಹಂತಕ್ಕೆ ಬೇಕೇ ಬೇಕಾಗತ್ತೆ ಅಂತ. That's why right ಗುರುಗಳ ಮಾರ್ಗದರ್ಶನ ಇದ್ದಾಗ ಹತ್ತಿರದಲ್ಲೇ ಸಿಗುತ್ತೆ ಅಂದಾಗ ತಗೊಂಡು ಬಳಸ್ಕೊಳ್ರಿ. ಈವನ್ ಏಕಲವ್ಯ ಕೂಡ ದ್ರೋಣಾಚಾರ್ಯರ ವಿಗ್ರಹ ಇಟ್ಕೊಂಡು ಅದನ್ನ ಪೂಜೆ ಮಾಡೇ ಮುಂದೋಗಿದ್ದ. That's why ಗುರು ಅನ್ನುವುದು ಕೇವಲ ಕೋಚಿಂಗ್ ಸೆಂಟ್ರಲ್ಲೇ ಇರುತ್ತೆ ಅಂತ ಅಲ್ಲ, ಯೂಟ್ಯೂಬಲ್ಲೂ ಇರ್ಬೋದು, ವೆಬ್ಸೈಟಲ್ಲೂ ಇರ್ಬೋದು, ಆ್ಯಪಲ್ಲೂ ಇರ್ಬೋದು. ಸರಿಯಾಗಿ ಬಳಸ್ಕೊಳ್ರಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ. ನನ್ನ ಪ್ರಕಾರ ಇವತ್ತೇನು ಮಾತು ಕೇಳಿಸ್ಕೊಂಡಿದ್ದೀರಾ, ಒಂದು ವರ್ಷದಲ್ಲಿ ಇದಿಷ್ಟು ಜನರಲ್ಲಿ ನೂರು ಜನರ ಅಪಾಯಿಂಟ್ಮೆಂಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಹಂಡ್ರೆಡ್ ಮೆಂಬರ್. ಓಕೆ, ಅದು ಯು ಪಿ ಎಸ್ ಸಿನೇ ಅಂತಲ್ಲ, ಯು ಪಿ ಎಸ್ ಸಿ ಬೇಕು ಸರಿ, K P S C, F D A, S D A, P S I, even ಇಲ್ಲೊಬ್ರು ಈ ಥರ ಎಲ್ಲ ಮಾತಾಡಿದ್ರು ಪೊಲೀಸ್ ಕಾನ್ಸ್ಟೇಬಲ್, ಅವರವರ ಮನೆಗೆ. ಈಗ ಇವ್ರು ಯಾರೋ ಒಬ್ರು ಎಸ್ ಪಿ ಆಗಿದ್ದಾರೆ ಇಟ್ಕೊಳ್ರಿ, ಇವರು ಎಸ್ ಪಿ ಆದ್ಕೊಳ್ಳೆ ಅವ್ರ ಮನೆಯಲ್ಲಿ ಕಷ್ಟಗಳು ಬಗೆಹರಿಯಲ್ಲ. ಇವ್ರು ಯಾರೋ ಸಬ್ ಇನ್ಸ್ಪೆಕ್ಟರ್ ಆದ್ಕೊಳ್ಳೆ ಇವ್ರ ಮನೇಲಿ ಕಷ್ಟ ಬಗೆಹರಿಯಲ್ಲ. ನಿಮ್ಮ ಮನೆಯವರ ಪ್ರಾಬ್ಲಮ್ ನೀವೇ ಸಾಲ್ವ್ ಮಾಡ್ಬೇಕು. ಹಾಗಾಗಿ ನಿಮ್ಮ ಮನೆಯಲ್ಲಿ ಜಾಬ್ ಯಾರು ತಗೋಬೇಕು?
ನೀವೇ ತಗೋಬೇಕು. That's why ಬೇರೆಯವ್ರು ಅದಾದ್ರು ಬೇರೆಯವ್ರು ಇದಾದ್ರು, ಯಶ್ ಗೆದ್ಬಿಟ್ರು, ಋಷಭ್ ಶೆಟ್ಟಿ ಗೆದ್ಬಿಟ್ರು, ವಿರಾಟ್ ಕೊಹ್ಲಿ ಗೆದ್ಬಿಟ್ಟ ಅಂತ ಸಂಭ್ರಮಿಸುವುದನ್ನ ಕಡಿಮೆ ಮಾಡಿ, ಇನ್ಮೇಲಿಂದ ನಾನು ಗೆಲ್ಲುತ್ತೀನಿ, ನನ್ನ ಗೆಲುವನ್ನ ಸಂಭ್ರಮಿಸುವಂತ ಅಭ್ಯಾಸ ಬೆಳೆಸ್ಕೊಳ್ರಿ. ನಾನು ಅಪ್ರಿಷಿಯೇಷನ್ ಮಾಡಲ್ಲ ಅಂತಲ್ಲ, ಹೀರೋಗಳನ್ನ ಅಪ್ರೇ ಅಪ್ರಿಷಿಯೇಟ್ ಮಾಡ್ತೀನಿ, ಸ್ಪೋರ್ಟ್ಸ್ ಪರ್ಸನ್ ಅಪ್ರಿಷಿಯೇಟ್ ಮಾಡ್ತೀನಿ, ಬಟ್ ಎಲ್ಲದಕ್ಕಿಂತ ಹೆಚ್ಚು ಅಪ್ರಿಷಿಯೇಟ್ ಮಾಡೋದು ನನ್ನನ್ನು ನಾನು. ಹನ್ನೆರಡು ಲಕ್ಷ ಸಬ್ಸ್ಕ್ರೈಬರ್ ದಾಟಿ ಹದಿಮೂರಕ್ಕೆ ಬಂದಾಗ ವೆರಿ ಗುಡ್ ಮಂಜುನಾಥ್ ಅಂತ ನನಗೆ ನಾನು ಅಪ್ರಿಷಿಯೇಟ್ ಮಾಡ್ಕೋತೀನಿ. The same ನೀವು ಅಷ್ಟೇ. ಪೊಲೀಸ್ ಇದ್ದಾರೆ ಮೇಡಮ್, ಮುಂದಿನ ವರ್ಷ ಎಸ್ ಐ ಆಗ್ತಾರೆ, ಅದ್ರ ಮುಂದಿನ ವರ್ಷ ಡಿ ಎಸ್ ಪಿ ಆಗ್ತಾರೆ, ಹಿಂಗೇನೋ ಆಗ್ತಾರೆ. ಇಲ್ಲಿ ಯಾರೋ ಟೀಚರ್ ಇದ್ದಾರೆ, ನೆಕ್ಸ್ಟ್ ಲೆವೆಲ್ ಲೈಫ್ ಚೇಂಜ್ ಆಗುತ್ತೆ. ಆ ಥರ ನಿಮ್ಮನ್ನು ನೀವು ಸಂಭ್ರಮಿಸುವುದನ್ನು ಕಲ್ತ್ಕೊಳ್ರಿ. ಜೊತೆಗೆ ಯಾವತ್ತೂ ಬಾಡಿ ನೆಗ್ಲೆಕ್ಟ್ ಮಾಡಬೇಡ್ರಿ. Body is the super energy. ಇದು ಇದು ಕರೆಕ್ಟಾಗಿತ್ತು ಅಂದರೆ ಇದು ಕರೆಕ್ಟಾಗಿರುತ್ತೆ, ಇದು ಕರೆಕ್ಟಾಗಿತ್ತು ಅಂದರೆ ಗೆಲುವು ಬರುತ್ತೆ. ಜೊತೆಗೆ ಸಾಧ್ಯ ಆದರೆ, ಸರ್ ಹೇಳಿದ್ರು ಫೇಸ್ಬುಕ್ ತೆಗೆದು ಬಿಸಾಡಿದ್ದೆ ನಾನು ಅಂತ, ನಿಮ್ಮ ಕೈಲಿ ಸಾಧ್ಯ ಆದರೆ ಸೋಷಿಯಲ್ ಮೀಡಿಯಾಗಳನ್ನು ಅನ್ಇನ್ಸ್ಟಾಲ್ ಮಾಡ್ರಿ. ಇನ್ಸ್ಟಾಗ್ರಾಮ್ ಬೇಡ, ಫೇಸ್ಬುಕ್ ಬೇಡ, ವಾಟ್ಸಪ್ ಒನ್ ಟು ಒನ್ ನೀಡಿದ್ರೆ ಬೇಕು. ಅದರಲ್ಲೂ ನೂರ ಎಂಟು ಗ್ರೂಪಿಂದ ಹೊರಗೆ ಬರ್ರಿ. ಎಷ್ಟು ಬೇಕಷ್ಟೇ ಕಮ್ಯುನಿಕೇಶನ್ ಇಟ್ಕೊಂಡು ಒಂದೇ ವರ್ಷ ಕಷ್ಟಪಡ್ರಿ. ಮುಂದಿನ ವರ್ಷ ನೀವು ಒಂದೂವರೆ ಲಕ್ಷ ರೂಪಾಯಿನ ಐಫೋನ್ ಇಟ್ಕೊಂಡು ಎಲ್ಲದನ್ನೂ ಹಾಕ್ಕೊಬೋದು. ಈಗ ಅಮ್ಮ ಕೊಡ್ಸಿರೋ ಅಪ್ಪ ಕೊಡ್ಸಿರೋ ಮೊಬೈಲಲ್ಲಿ ಎಲ್ಲ ಹಾಕ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ನೀವೇ ಜಾಬ್ ತಗೊಂಡ್ರಿ ಅಂದರೆ, ನೀವು ಯಾವ ಊರಲ್ಲಿ ಜಾಬ್ ತಗೋತೀರಾ ನನಗೊಂದು ಫೋನ್ ಮಾಡ್ರಿ, ನಾನೇ ಬರ್ತೀನಿ, ನಿಮಗೆ ಒಂದೂವರೆ ಲಕ್ಷ ರೂಪಾಯಿ ಐಫೋನನ್ನು ನಿಮ್ಮ ದುಡ್ಡಲ್ಲೇ ಕೊಡಿಸ್ತೀನಿ. ಯಾಕೆ ಹೇಳ್ರಿ? ನಿಮ್ಮ ದುಡ್ಡಲ್ಲೇ, because you are getting salary. Sir first ಮಂತೆ ಅಷ್ಟು ದುಡ್ಡು ಎಲ್ಲಿ ಬರುತ್ತೆ ಅಂದರೆ, ನಿಮ್ಮ ಸ್ಯಾಲ್ರಿ ಬರುತ್ತೆ ಅಂತ ಹೇಳಿದ್ರೆ ಸಾಕು, ಹುಡ್ಕೊಂಬಂದು ಕೊಡ್ತಾರೆ ಸಾಲಗಳನ್ನು, ಹೆದರಬೇಡ್ರಿ ನೀವು. That's why ಒಳ್ಳೊಳ್ಳೆ ಫೋನ್ ಇಟ್ಕೊಳ್ಳೋಣ. ಫೋನ್ ಇಟ್ಕೊಂಡ್ರೆ ಹೈಯೆಸ್ಟ್ ಫೋನ್ ಇರಬೇಕು. ಆ ಫೋನ್ ಯಾರ ದುಡ್ಡಿಂದ ಆಗಿರ್ಬೇಕು ಅಂದರೆ ನಮ್ಮ ದುಡ್ಡಿಂದನೇ ಆಗಿರ್ಬೇಕು. Okay, all the best.